ಮತ್ತು ನಮ್ಮ ಪ್ರಗತಿ ಇದನ್ನ ಮಾಡೋದಿತ್ತು ಅಂತಂದ್ರೆ, ನಮ್ಮ ಅಭಿವೃದ್ಧಿ ಈ ರೀತಿ ಆಗೋದಿತ್ತು ಅಂತಂದ್ರೆ ಯಾರ ಸ್ವಾಸ್ಥ್ಯಕ್ಕಾಗಿ? ಏನು ಇದರಿಂದ ಶರೀರ ಸ್ವಾಸ್ಥ್ಯ ಆಗೋದು, ಇದರಿಂದ ಏನು ಮನಸ್ವಾಸ್ಥ್ಯ ಉಂಟಾಗೋದು? ಹಣ ಬಂತು ಸರಿ, ಹಣದಿಂದ ಎಲ್ಲನೂ ಬರುವುದಿಲ್ಲಲ್ಲ. ಮಾನಸಿಕ ಮತ್ತು ದೈಹಿಕ ಆರೋಗ್ಯ, ಆರೋಗ್ಯಂ ಧನ ಸಂಪದ. ಧನ ಮತ್ತು ಸಂಪತ್ತು ಯಾವುದಾದ್ರೂ ಇದ್ರೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಆರೋಗ್ಯ ಬರಬೇಕಾಗಿತ್ತು ಅಂದ್ರೆ ಭೂಮಿ ದಷ್ಟಪುಷ್ಟವಾಗಿರ್ಬೇಕು, ನೀರು ವಿಷಮುಕ್ತವಾಗಿರ್ಬೇಕು. ನಮ್ಮ ಯಾವ ವಾಟರ್ ಸೋರ್ಸ್ ಇವತ್ತು ವಿಷಮುಕ್ತವಾಗಿಲ್ಲ. ಎಲ್ಲ ವಾಟರ್ ಸೋರ್ಸ್ನೊಳಗೂ ಸಹಿತ ಈಗ ವಿಷ ಸೇರಿಬಿಟ್ಟೈತೆ. ಯಾವ ನೀರು ನೀವು ಒಯ್ದು ಒಂದು ವೇಳೆ ಲ್ಯಾಬೊರೇಟ್ರಿಗೆ ಕೊಟ್ರಿ ಅಂತಂದ್ರೆ ಯಾವ ಊರನ್ನ ನೀರು ಕುಡಿಯೋದಕ್ಕೆ ಯೋಗ್ಯ ಇಲ್ಲ. ಒಂದು ಕ್ಲೋರಿನೇಟೆಡ್ ವಾಟರ್ ಕುಡಿತೀವಿ. ಕ್ಲೋರಿನ್ ಯಾವಾಗ ಬಳಸ್ತಾರ್ರಿ? ಹಾಸ್ಪಿಟಲ್ದೊಳಗೆ ನಿಮಗೆ ಅರಿವಳಿಕೆ ಕೊಡ್ಬೇಕಾದ್ರೆ ಬಳಸ್ತಾರ ಅದನ್ನ. ಅದನ್ನ ನೀರ್ನಾಗ ಹಾಕಿ ಕುಡಿಸ್ತೀವಿ ನಾವು, ಕ್ಲೋರಿನೇಟೆಡ್ ವಾಟರ್. ನಮ್ಮ ಗ್ರಾಮ ಪಂಚಾಯತಿಗಳಿಗೆ ನೀರಾಗ ಹಾಕಾಕೇನು ಕೊಟ್ಟಾರಲ್ಲ ಈ ಬ್ಯಾಕ್ಟೀರಿಯಾಗಳು, ಇವು ಸಾಯ್ ರೋಗಾಣುಗಳು ಸಾಯ್ಬೇಕಂತ. ಚಲೋದ್ರು ಹಳೆ ಕೆಟ್ಟದ್ರು ಕೂಡ ಚಲೋದು ಸತ್ತು ಹೋತು, ಏನು ಉಳಿಲಿಲ್ಲ. ಇನ್ನೊಂದು ಇವು ಬಾಟ್ಲಿಗಳದಾವಲ್ಲ ಆರೋ ವಾಟ್ರು, ಅದ್ರಾಗಂತೂ ಏನು ಖನಿಜಗಳೇ ಇಲ್ಲ, ಎಲುವೆಲ್ಲ ಪೊಳ್ಳಾಗಿಬಿಡ್ತಾವ. ನೀವು ದಿನಾ ಬಾಟ್ಲಿ ನೀರು ಕುಡಿತಿದ್ರಿ ಅಂತಂದ್ರೆ ಒಂದು ಎಲುವುಗಳು ಉಳಿದಿಲ್ಲ ಮೇಯಾಗ, ತಲೆ ಮ್ಯಾಗ ಕೂದ್ಲನೂ ಉಳಿದಿಲ್ಲ. ರಾಜಸ್ಥಾನದೊಳಗೆ ಮೊನ್ನೆ ಘಟನೆ ಘಟಿಸೈತಿ. ಆ ಎರಡೂ ಘಟನೆಯೊಳಗೆ ಬೇರೆ ಬೇರೆ ಎರಡು ಮೂರು ಅಭಿಪ್ರಾಯಗಳು ಬಂದವು. ಒಂದು, ಯಾವ ಬೋರ್ವೆಲ್ನಿಂದ ಇಡೀ ಊರ ಯಾವ ಬೋರ್ವೆಲ್ಲಿನ ನೀರು ಕುಡ್ದೈತಿ, ಆ ಬೋರ್ವೆಲ್ಲಿನ ನೀರಿನೊಳಗೆ ಆರ್ಸೆನಿಕ್ ಐತಿ, ವಿಷಾಂಶಗಳದಾವ ಅದ್ರೊಳಗೆ. ಅದರಿಂದಾಗಿ ಮೈ ಮ್ಯಾಗ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ತಲೆನೋವು ಹಾದು ರೀ, ಕೂದ್ಲನೋ ಹಾದು. ಈ ಎರಡು ತಿಂಗಳ ಹಿಂದಿನ ಘಟನೆ. ಮತ್ತೊಬ್ಬವ ಒಂದು ಸಂಶೋಧನೆ ಮಾಡ್ಯಾನ, ಅವನ ಆರೋಪ ಏನು, ನೀವು ಯಾರು ಈ ಬೀಜ ತಂದು ಕೊಟ್ಟಿರಲ್ಲ, ಈ ಬೀಜದೊಳಗ ಆ ವಿಷ ಐತಿ. ನೀವೇನು ಈ ಇವ್ರಿಗೆ ಬೀಜ ತಂದು ಕೊಟ್ಟಿರಿ, ಅವ ಕಾಳುಗಳನ್ನು ಒಯ್ದು ಉಣ್ಣು ಕಾಳುಗಳನ್ನು ಒಯ್ದು ಪರೀಕ್ಷೆ ಮಾಡ್ಯಾನ, ಆ ಕಾಳಿನೊಳಗ ಈ ಕೂದ್ಲ ತೆಗೆದು ಹಾಕುವಂತ ವಿಷ ಸಿಕ್ಕೈತ ಅವನು.